ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಗಣ್ಯರಿಗೆ ಮತ್ತೆ ವೇದಿಕೆ ಮೇಲಿರುವವರಿಗೆ, ಮಾಧ್ಯಮದವರಿಗೆ ನನ್ನ ಪ್ರೀತಿಯ ನಮಸ್ಕಾರ ಹೇಳ್ತಾ, ಸಾಂಗ್ ನೋಡಿದ್ವಿ, ತುಂಬ ಖುಷಿಯಾಗೋದು ಏನಂದ್ರೆ, ಒಂದೇ ಏರಿಯಾ ಆ್ಯಕ್ಚುಲಿ, ಪದ್ಮನಾಭನಗರ ಅಕ್ಕಪಕ್ಕ ಅಲ್ಲೇ ಇರೋದು, ಅವಾಗ ಅವಾಗ ಸಿಗ್ತಿದ್ವಿ. ಅವ್ರು ಹೇಳ್ದಂಗೆ ಇದು ಒಂದೆರಡು ದಿನದ್ದು ಶ್ರಮ ಅಲ್ಲ. ನನ್ನ ಮತ್ತೆ ಧನುಷ್ ಅವ್ರದ್ದು, ನಾಗಭೂಷಣ್ ಅವ್ರದ್ದು, ಡೈರೆಕ್ಟರ್ದು ಒಂದು 5-6 ವರ್ಷದ ಗೆಳೆತನ. ಅವಾಗ್ಲಿಂದನೂ ಕೂಡ ಅವರು ಸಿನಿಮಾ ಬಗ್ಗೆನೇ ಮಾತಾಡ್ತಾ ಮಾತಾಡ್ತಾ ಕೊನೆಗೊಂದು ಔಟ್ಪುಟ್ ಈ ತರ ಬಂದಿದೆ. ಈ ತರದೊಂದು ಔಟ್ಪುಟ್ ಬರ್ಬೇಕು ಅಂದ್ರೆ ತಂಡದ ಶ್ರಮ ಎದ್ದು ಕಾಣುತ್ತೆ. ಹಾಗಾಗಿ ಸಾಂಗ್ ಕೂಡ ಎದ್ದು ಕಾಣ್ತಾ ಇದೆ. ಖಂಡಿತವಾಗ್ಲೂ ಒಂದೊಳ್ಳೆ ಸಿನಿಮಾ ಆಗೋದ್ರಲ್ಲಿ ಡೌಟೇ ಇಲ್ಲ. ಯಾಕೆಂದ್ರೆ ಫ್ರೆಂಡ್ಸ್ ಅಂತೇಳಿ ನಾವು ಅತಿಯಾಗಿ ಮಾತಾಡಬಾರ್ದು, ಸಿನಿಮಾ ಮಾತಾಡ್ಬೇಕು. ಆ ತರ ಸಿನಿಮಾ ಮಾತಾಡ್ಸಿದರೆ ಫಸ್ಟ್ನೇ ಒಂದು ಲುಕ್ ಏನಿದೆ ಸಾಂಗ್ಸ್ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿದೆ. ಮೊದಲನೇ ಸಿನಿಮಾ ಅಂತ ಅನ್ಸಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಎಲ್ಲ ತಂತ್ರಜ್ಞರು, ಡೈರೆಕ್ಟ್ರು, ಹೀರೋ ಪ್ರತಿಯೊಬ್ರು ಕಾರಣ. ಎಲ್ಲರಿಗೂ ಒಳ್ಳೇದಾಗ್ಲಿ. ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ. ಸಿನಿಮಾ ಸದ್ಯದಲ್ಲೇ ಈ ವರ್ಷ ಮುಗಿಸಿ, ಈ ವರ್ಷದ ಎಂಡಿಲ್ಲ, ಮುಂದಿನ ವರ್ಷ ಬರುತ್ತೆ. ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಸಿನಿಮಾ, ನಮ್ಮ ಮ್ಯಾಡ್ಲಿ ಸಿನಿಮಾ, ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಇರುತ್ತೆ. ಎಲ್ಲರಲ್ಲೂ ಕೇಳ್ಕೊತೀನಿ. Thank you, thank you so much.
Thank you, thank you Dharmanna.
10 ವರ್ಷದಿಂದ ಅಂದ್ರೆ ನಾವು ಧ್ರುವ ಸರ್ಜಾ ಅವ್ರ ಜೊತೆ ಒಂದಷ್ಟು ಒಡನಾಟದಲ್ಲಿ ಬಹುದೂರ್ ಭರ್ಜರಿ ನಾನು ಚೇತನ್ ಅವರು ಇರಬೇಕಾದ್ರೆ ಅಲ್ಲಿಂದ ನಮಗೆ ಸ್ನೇಹ ಗೆಳೆಯವ್ರದ್ದು ಒಂದು ಹುಚ್ಚುತನ ಇದೆ ಅವರಲ್ಲಿ. ನಾನು ಸಿನಿಮಾ ಮಾಡಬೇಕು ಅನ್ನೋದು ಅವತ್ತಿಂದನೂ ಇತ್ತು, ಇವತ್ತು ಪ್ರೂವ್ ಮಾಡ್ಕೋತಾ ಇದ್ದಾರೆ. ಈಗ ಜಾಸ್ತಿ ಹೇಳಲ್ಲ, ಎಷ್ಟೋ ಹೀರೋಗಳಿಗೆ, ಎಷ್ಟೋ ಡೈರೆಕ್ಟರ್ಗಳಿಗೆ ಒಂದು ಫ್ರೈಡೆ 1:30 ಎಷ್ಟೋ ಜನ ಸ್ಟಾರ್ಗಳು ಹುಟ್ಟಿದ್ದಾರೆ, ಎಷ್ಟೋ ಸ್ಟಾರ್ ಡೈರೆಕ್ಟರ್ಗಳು ಹುಟ್ಟಿದ್ದಾರೆ. ಆ ದಿನಗಳು ನೀವಿಬ್ಬರಿಗೂ ಸಿಗ್ಲಿ ಆದಷ್ಟು ಬೇಗ ಅಂತ ತಾಯಿ ಮಹೇಶ್ವರಿ ಕೇಳ್ಕೊತೀನಿ. Thank you so much, all the best bro.